ನಂದಾ ಹಾಗೂ ವಿನೋದ್ ಅವರ ಒಬ್ಬನೇ ಮಗನನ್ನು ಓದೋಕೆ ವಿದೇಶಕ್ಕೆ ಕಳಿಸಿದ್ದರು. ಈ ವಿಷಯದಿಂದ ಅವರಿಗೆ ತುಂಬಾ ಅಭಿಮಾನವಿತ್ತು. ನಿನಗೊತ್ತರಮ್ಮ, ನನ್ ಮಗ ಅಮೆರಿಕದಲ್ಲಿ ಓದ್ತಿದ್ದಾನೆ. ಇದು ತುಂಬಾ ಒಳ್ಳೇದಾಯ್ತು. ಹಾ, ನನ್ಗಂತೂ ಅವನ್ ಮದ್ವೆದೇ ಚಿಂತೆ ಆಗ್ಬಿಟ್ಟಿದೆ. ಒಂದ್ ಸುಂದರವಾದ ಸೊಸೆ ಸಿಕ್ಕಿದ್ರೆ ಸಾಕು. ನಂದಾ, ನಿನ್ಗೋಸ್ಕರ ನಿನ್ ಮಗ ವಿದೇಶದಿಂದ ಸೊಸೆ ಕರ್ಕೊಂಡ್ ಬಂದ್ರೆ? ಇಲ್ಲ ಇಲ್ಲ, ನನ್ ಮಗ ಹಾಗೆಲ್ಲ ಮಾಡಲ್ಲ. ಅವನು ನಾನ್ ಹೇಳ್ದಾಗೆ ಮಾಡೋದು, ಮತ್ತೆ ಮದ್ವೆನೂ ನನ್ನಿಷ್ಟದಂತೆನೇ ಆಗ್ತಾನೆ. ಅಯ್ಯೋ ಬಿಡಮ್ಮ, ನಿನ್ ಮಗ ದೊಡ್ಡ ಶ್ರೀರಾಮನ ಅವತಾರ ನೋಡು. ನೀನ್ ನನ್ ಮಗನ್ ನೋಡು ಉರ್ಕೋತಿದ್ಯಾ? ಅದ್ ಸರಿ, ನೀನ್ ನನಗೆ ಪನೀರ್ ಕೋಫ್ತಾ ರೆಸಿಪಿ ಹೇಳ್ತೀನಿ ಅಂದಲ್ಲ, ಹೇಳು. ನಂದ ಯಾವಾಗ್ಲೂ ಅವ್ರ ಮಗಂದೇ ಮಾತಾಡ್ತಿದ್ಲು, ಆದ್ರೆ ರಮಾ ಅವಳನ್ನ ಸತಾಯಿಸ್ತಿದ್ಲು. ಯಾರಿಗ್ ಗೊತ್ತು ರಮಾಳ ಮಾತು ನಿಜವಾಗಿತ್ತು ಅಂತ. 6 ತಿಂಗಳ ನಂತರ ರವಿ ಬಂದಾಗ ಅವನ ಜೊತೆ ಓರ್ವ ವಿದೇಶಿ ಇದ್ದಳು. ಹಾ, ಇದ್ಯಾರು?
ಅಮ್ಮ, ಇವಳು ನನ್ನ ಗರ್ಲ್ ಫ್ರೆಂಡ್, ನನ್ನ ಜೊತೆನೇ ಓದ್ತಾ ಇದ್ಲು. ನಾವಿಬ್ರು ಒಬ್ರಿಗೊಬ್ರು ಪ್ರೀತಿಸ್ತಾ ಇದ್ವಿ. ನಾವು ಮದುವೆ ಮಾಡ್ಕೊಳ್ಳೋ ಡಿಸಿಷನ್ ತೊಗೊಂಡಿದ್ದೀವಿ. ಅದಕ್ಕೆ ನಾನು ಇವಳನ್ನ ಇಲ್ಲಿ ಕರ್ಕೊಂಬಂದಿದ್ದೀನಿ. ಸೂಜಿ, ಅಪ್ಪ ಅಮ್ಮನ ಆಶೀರ್ವಾದ ತಗೋ.
ಸೂಸಿ ಬಗ್ಗಿ ನಂದಾ ಹಾಗೂ ವಿನೋದ್ನ ಕಾಲಿಗೆ ಬಿದ್ದಳು.
ಮದುವೆ ಮಾಡ್ಕೊಳ್ಳೋ ಡಿಸಿಷನ್ ನೀನದು ಹೇಗೆ ತಗೊಂಡೆ?
ನಮ್ಮನ್ನೊಂದ್ ಮಾತು ಕೇಳಲಿಲ್ಲ. ನಾನ್ ಎಷ್ಟ್ ಜನ ಹುಡ್ಗಿರ್ನ ನೋಡ್ತಿದ್ದೆ, 3-4 ಅಂತೂ ಶಾರ್ಟ್ ಲಿಸ್ಟೇ ಮಾಡ್ಬಿಟ್ಟಿದ್ದೆ.
ಅಮ್ಮ, ನನಗೆ ಗೊತ್ತು ನಿಮಗೆ ನನ್ನ ಮದುವೆ ಬಗ್ಗೆ ಕಾಳಜಿ ಇದೆ ಅಂತ. ಆದರೆ ನಾನು ಸೂಜಿನ ಪ್ರೀತಿ ಮಾಡ್ತೀನಲ್ಲ.
ಪ್ರೀತಿ ಗೀತಿ ಇರ್ಲಿ, ಈ ವಿದೇಶಿ ನನ್ ಸೊಸೆ ಆಗ್ತಾಳಾ?
ಯಾಕಾಗಲ್ಲ? ಅಷ್ಟಕ್ಕೂ ನನಗೆ 6 ತಿಂಗಳಲ್ಲಿ ಅಮೆರಿಕಲ್ಲೇ ಕೆಲಸ ಸಿಗುತ್ತೆ. ನಾವಿಬ್ಬರು ಅಲ್ಲೇ ಶಿಫ್ಟ್ ಆಗ್ಬಿಡ್ತೀವಿ. ಈ ಸಮಯದಲ್ಲಿ ನೀವು ಇವಳಿಗೆ ನಮ್ಮ ಸಂಪ್ರದಾಯನ ಕಲಿಸ್ಬಿಡಿ.
ಇದನ್ನ ಕೇಳಿ ನಂದ ಅವಳ ತಲೆನೇ ಹಿಡ್ಕೊಂಡ್ಲು. ಅವರು ಮನೆಗೆ ಬಂದಾಗ, Why did we touch the feet of the elders, Ravi?
Because it's a way of showing respect.
Oh, ಇವಳ್ಗದು ಗೊತ್ತಿಲ್ಲ ದೊಡ್ಡೋರ್ ಹೇಗ್ ಮರ್ಯಾದೆ ಕೊಡೋದು ಅಂತ. ಆದ್ರೆ ನೀನ್ ಹೇಳ್ತಿದ್ಯಾ ಇವಳನ್ನ ದೇಸಿ ಕೆಲ್ಸಕ್ ಹಾಕು ಅಂತ.
ಅಮ್ಮ, ನೀನು ನನ್ನ ತಾಯಿ, ನೀನೇನು ಬೇಕಾದರೂ ಮಾಡ್ಬೋದು. ನಂಗೆ ನಂಬಿಕೆ ಇದೆ ನೀವು ಇವಳನ್ನ ನಮ್ಮ ದೇಶದ ಹುಡುಗಿ ಮಾಡ್ಬಿಡ್ತೀರಾ ಅಂತ.
ಹಾ, ನಂದ ಅವಳ ಅಮೆರಿಕನ್ ಸೊಸೆಯ ಟ್ರೈನಿಂಗ್ ಶುರು ಮಾಡಿದಳು. ಎಲ್ಡರ್ಸ್ ಅಂದ್ರೆ ದೊಡ್ಡೋರ್ಗೆ ತಲೆ ಬಗ್ಸಿ ನಮಸ್ಕರಿಸ್ತಾರೆ ಹೀಗೆ. You mean touching the feets? Yes yes, ಸರಿ ಸರಿ. ನಂದಾ ಸೂಸಿಗೆ ರೊಟ್ಟಿ ಮಾಡುವುದನ್ನು ಹೇಳಿಕೊಟ್ಟಳು. ಹಿಟ್ಟು, ಫ್ಲಾರ್, ಇದನ್ನ ಈ ತರ ರೋಲ್ ಮಾಡಿ ಪ್ರೆಸ್ ಮಾಡ್ತಾರೆ, ಲೈಕ್ this. Yes yes. ಮತ್ತೆ ರೋಲಿಂಗ್ ಪಿನ್ನಿಂದ ಅರಿತಾರೆ ಹೀಗೆ. ಸೂಸಿ ರೊಟ್ಟಿ ಮಾಡುವಾಗ ಅವಳಿಗೆ ಗೊತ್ತಿರಲಿಲ್ಲ ಯಾವ ದೇಶ ಮಾಡಿದ್ಲು ಅಂತ.
ಪರವಾಗಿಲ್ಲ, ಟ್ರೈಯಿಂಗ್, ಕೀಪ್ ಟ್ರೈಯಿಂಗ್. ಮರುದಿನ ನಂದ ಸೂಜಿಗೆ ಡಾಲ್ ಮಾಡುವುದನ್ನು ಹೇಳಿಕೊಟ್ಟಳು. ಸೂಜಿ ಎಲ್ಲಾ ಮಸಾಲಗಳನ್ನು ರುಚಿ ನೋಡಿ ಹಾಕುತ್ತಿದ್ದಳು. ಬೇಗ ಕಲಿಯುತ್ತಿದ್ದಳು. ಕೆಲವು ದಿನಗಳ ನಂತರ,
ನಂದ, ಅರೆ ಓ ನಂದ!
ಏನೋ, ಯಾಕೆ ಕಿರುಚ್ತಿದ್ಯಾ?
ಅಯ್ಯೋ ಹೊಸ ಕಂಟಕ, ನನ್ನ ಪರಿವಾರದವರೆಲ್ಲ ನಮ್ಮ ಫಾರಿನ್ ಸೊಸೆನ ನೋಡಕ್ ಬರ್ತಾವ್ರೆ. ನನ್ನ ತಾಯಿನೂ ಇದ್ದಾರೆ ಜೊತೆಲಿ.
ಏನ್ ಮಾಡೋದು, ಬರಕ್ ಹೇಳಿ.
ಆದ್ರೆ ಸೂಜಿ ಅವ್ರ ಮುಂದೆ ಮನೆ ಸೊಸೆ ಥರ ಬಿಹೇವ್ ಮಾಡ್ತಾಳಾ?
ನೀವು ಸುಮ್ಮನೆ ನೋಡ್ತಾ ಹೋಗಿ. ಮರುದಿನ ನಂದ ಸೂಜಿಗೆ ಸೀರೆ ಕೊಟ್ಟಳು. ಇದನ್ ಹಾಕೋಬೇಕು ನೀನು. ಅದ್ ಹೇಗೆ, ಹಾವು? ನಂದ ಸೂಜಿಗೆ ಸೀರೆ ಉಡಿಸಿದಳು. ಸೂಜಿಗೆ ಸೀರೆ ತುಂಬಾ ಇಷ್ಟವಾಯಿತು. Wow, I look amazing! ತುಂಬಾ ಚೆನ್ನಾಗಿದೆ ಸೀರೆ. ನಂದ ಅವಳ ವಿದೇಶದ ಸೊಸೆಯ ದೃಷ್ಟಿ ತೆಗೆದಳು. ಹೆಣ್ಣು ನೋಡಲು ಬಂದಿದ್ದ ಪರಿವಾರದಲ್ಲಿ ವಿನೋದ್ನ ತಾಯಿ ಕೂಡ ಇದ್ದರು. ಸೂಜಿ ಸೀರೆ ಉಟ್ಟುಕೊಂಡು ಅಲ್ಲಿಗೆ ಬಂದಳು. ಎಲ್ಲ ಪರಿವಾರದವರು ಚಪ್ಪಾಳೆ ಹೊಡೆದರು. ಸೂಜಿ ಎಲ್ಲಕ್ಕಿಂತ ಮೊದಲು ರವಿಯ ಅಜ್ಜಿಯ ಕಾಲಿಗೆ ನಮಸ್ಕರಿಸಿದಳು. ನನ್ಗೆ ಆಶೀರ್ವಾದ ಮಾಡಿ, ಯಾವಾಗ್ಲೂ ಸುಖವಾಗಿರು. ಅಜ್ಜಿ ಸೂಜಿಯ ದೃಷ್ಟಿ ತೆಗೆದಳು. ಮತ್ತೆ ಸೂಜಿ ಒಬ್ಬೊಬ್ಬರಾಗಿ ಎಲ್ಲರ ಕಾಲಿಗೆ ಬೀಳುತ್ತಿದ್ದಳು. ಎಲ್ಲರೂ ಖುಷಿಯಾಗಿದ್ದರು. ನಿನ್ ಸೊಸೆ ತುಂಬಾ ಒಳ್ಳೆಯವಳು. ಆದ್ರೆ ನಿನ್ ಮಾತೆ ನಿಜ ಆಯ್ತು. ನನ್ ಸೊಸೆ ಒಬ್ಳು ವಿದೇಶಿ. ವಿದೇಶಿ ಅಲ್ಲ, ದೇಸಿ ವಿದೇಶಿ. <laughs>
ಈ ಸುಂದರವಾದ ಹುಡುಗಿ ಹೆಸರು ಮಾಯಾ. ಮಾಯಾಗೆ ಅಲಂಕಾರ ಮಾಡ್ಕೊಳ್ಳೋದಂದ್ರೆ ತುಂಬಾನೇ ಇಷ್ಟ. ಮಾಯಾ ನಗರದಲ್ಲಿ ಓದುತ್ತಿರುವಾಗ್ಲೇ ಬ್ಯೂಟಿ ಪಾರ್ಲರಲ್ಲಿ ಬ್ಯೂಟಿಷಿಯನ್ ಕೋರ್ಸ್ ಮಾಡ್ತಿದ್ಲು. ಹೇ ಮಾಯಾ, ನಿನಗೆ ಅಲಂಕಾರ ಮಾಡ್ಕೊಳ್ಳೋಕೆಲ್ಲ ಬರುತ್ತೆ ಅಲ್ವಾ? ಯಾಕೆ ಬರೋದಿಲ್ಲ, ನಾನು ಬ್ಯೂಟಿಷಿಯನ್ ಕೋರ್ಸ್ ಮಾಡಿದ್ದೀನಿ. ಹೌದಾ? ಮತ್ತೆ ನಿಂಗ್ ಗೊತ್ತಾ, ನನ್ ಕನ್ಸು ನಾನೊಂದ್ ಬ್ಯೂಟಿ ಪಾರ್ಲರ್ ಇಡ್ಬೇಕು. ಒಳ್ಳೇದು, ಯಾವಾಗ ಬ್ಯೂಟಿ ಪಾರ್ಲರ್ ಇಡ್ತಾ ಇದೀಯಾ? ಮದ್ವೆ ನಂತರ. ನಿಂಗಂತೂ ತಂದೆ ಬಗ್ಗೆ ಗೊತ್ತೇ ಇದೆ, ಅವರು ದುಡ್ಡೇ ಕೊಡಲ್ಲ. ಅವರಿಗೆ ಹೀಗನ್ಸುತ್ತೆ ಮದ್ವೆನೇ ಎಲ್ಲ ಅಂತ. ಅವ್ರು ಹೇಳ್ತಾರೆ ಬ್ಯೂಟಿ ಪಾರ್ಲರ್ ಹಾಕಿ ನನ್ ಹುಡ್ಗಿ ಸಂಬಳ ತಿನ್ಬೇಕು ಅಂತನಾ? <laughs> ಸ್ವಲ್ಪ ದಿನದ ನಂತರ ಮಾಯಾನ್ ನೋಡೋಕೆ ಹುಡುಗನ್ ಕಡೆಯವ್ರು ಬಂದ್ರು.
ಇವಳು ನನ್ನ ಮಗಳು ಮಾಯಾ, BA ಓದ್ಕೊಂಡಿದ್ದಾಳೆ. ಇವ್ ನನ್ನ ಮಗ ಮನೋಜ್. ಇವನು ಓದ್ಕೊಂಡ್ ಬರ್ಕೊಂಡಿದ್ದಾನೆ ಮತ್ತೆ ಸರ್ಕಾರಿ ನೌಕರಿಯಲ್ಲೂ ಇದ್ದಾನೆ. ಅರೆ ವಾ, ಸರ್ಕಾರಿ ನೌಕರಿ ಇದೆಯಾ? ಇನ್ನೇನ್ ಬೇಕು? ಎಲ್ಲರ ಬಾಯನ್ನ ಸಿಹಿ ಮಾಡಿ.
ಮಾಯಾ ತಂದೆಗೆ ಸರ್ಕಾರಿ ನೌಕರಿ ಇರೋ ಹುಡುಗನ್ನೇ ಹುಡುಕ್ಬೇಕು ಅಂತ ಆಸೆ ಇತ್ತು. ಆದ್ರೆ ಮನೋಜ್ಗೆ ಮಾಯಾ ಮೊದಲ ನೋಟದಲ್ಲೇ ಇಷ್ಟ ಆದ್ಲು. ಅವಳಿಗೂ ಇಷ್ಟ ಆಯ್ತು. ಮತ್ತೆ ಒಂದ್ ವರ್ಷದ ನಂತರ ಮಾಯಾ ಮನೋಜ್ ಜೊತೆ ಮದ್ವೆ ಆದ್ಲು. ಮದ್ವೆ ಆದ್ ಸ್ವಲ್ಪ ದಿನದ ನಂತರ ಮಾಯಾ ಮನೋಜ್ಗೆ ತನ್ ಕನ್ಸಿನ ಬಗ್ಗೆ ಹೇಳಿದ್ಲು. ನನ್ ಕನ್ಸೇನಂದ್ರೆ ಒಂದ್ ಬ್ಯೂಟಿ ಪಾರ್ಲರ್ ತೆರಿಬೇಕು.
ತುಂಬಾ ಒಳ್ಳೇದು, ಖಂಡಿತ ಓಪನ್ ಮಾಡಿ.
ಯಾಕೆಂದ್ರೆ ಮಾಯಾ ಬ್ಯೂಟಿ ಪಾರ್ಲರ್ ಬಗ್ಗೆ ಮಾತಾಡಿದ ತಕ್ಷಣ ಮನೋಜ್ಗೆ ಸಿಟ್ ಬಂತು. Beauty parlour.
ಹಾ ಹಾ,
ಒಂದಿನ ಮಾಯಾ ಕೋಪಗೊಂಡ್ಲು. ಎಷ್ಟು ಸಲ ಹೇಳ್ಬೇಕು ನಿಮ್ಗೆ ನನಗ್ ಬ್ಯೂಟಿ ಪಾರ್ಲರ್ ತೆಗಿಬೇಕು ಅಂತ.
ನಿಮಿಗಂತೂ ನನ್ನ ಆರ್ಥಿಕ ಸ್ಥಿತಿ ಗೊತ್ತೇ ಇದೆಯಲ್ವಾ? ಬ್ಯೂಟಿ ಪಾರ್ಲರ್ ಓಪನ್ ಮಾಡೋದಕ್ಕೆ ದುಡ್ಡೆಲ್ಲಿಂದ ಬರುತ್ತೆ?
ಮಾಯಾ ಯೋಚಿಸಿದ್ಲು. ಇದಿದೆಯಲ್ಲ ನನ್ ಬಳೆ, ಇದ್ಯಾವ್ ಕೆಲ್ಸಕ್ ಬರುತ್ತೆ?
ಆದ್ರೆ ಇದಂತೂ ನಿಮ್ ತಂದೆಯವ್ರು ನಿಮಗೆ ಕೊಟ್ಟಿರೋದು.
ಆದ್ರೆ ಏನಾಯ್ತು, ಇವಾಗ ಉಪಯೋಗಕ್ ಬರ್ಲಿಲ್ಲ ಅಂದ್ರೆ ಮತ್ಯಾವಾಗ? ನೀವು ಇದನ್ನ ಮಾರ್ಬನ್ನಿ, ನಾನ್ ಬ್ಯೂಟಿ ಪಾರ್ಲರ್ ಓಪನ್ ಮಾಡ್ತೀನಿ.
ಹಾಗೆ ಆಗ್ಲಿ.
ಮನೋಜ್ ಮಾರುಕಟ್ಟೆಗೆ ಹೋದ, ಆ ಬಳೆಗಳನ್ನ ಮಾರಿದ. ಮತ್ತವನು ಎಲ್ಲಾ ದುಡ್ಡನ್ನು ಮಾಯಾ ಕೈಗೆ ಕೊಟ್ಟ. ಮಾಯಾ ದುಡ್ಡು ನೋಡಿ ತುಂಬಾ ಖುಷಿಯಾದ್ಲು. ಮಾರನೇ ದಿನ ಮಾಯಾ ಎಲ್ಲಾ ಸಾಮಾನು ಖರೀದಿ ಮಾಡಿದ್ಲು. ಸ್ವಲ್ಪ ದಿನದಲ್ಲಿ ಮಾಯಾ ಮನೆಯಲ್ಲಿಯೇ ಬ್ಯೂಟಿ ಪಾರ್ಲರ್ ಓಪನ್ ಮಾಡಿದ್ಲು. ಊರಲ್ಲಿರೋ ಎಲ್ಲಾ ಹುಡುಗಿರು ಮಾಯಾನ ಬ್ಯೂಟಿ ಪಾರ್ಲರ್ಗೆ ಬಂದ್ರು. ಮಾಯಾ ತುಂಬಾ ಖುಷಿಯಾದ್ಲು, ಯಾಕೆಂದ್ರೆ ಅವಳ ಬ್ಯೂಟಿ ಪಾರ್ಲರ್ ತುಂಬಾ ಚೆನ್ನಾಗ್ ನಡೀತಾ ಇತ್ತು. ಅವಳ ಆದಾಯ ಕೂಡ ಚೆನ್ನಾಗ್ ನಡೀತಾ ಇತ್ತು. ತಿಂಗಳ ಹಂತದಲ್ಲಿ ಮನೋಜ್ ಲೆಕ್ಕವನ್ನ ನೋಡಲು ಕೂತ್ಕೊಂಡ.
ಈ ತಿಂಗಳಲ್ಲಿ ನೀವು 20,000 ದುಡ್ಡನ್ನ ಸಂಪಾದನೆ ಮಾಡಿದ್ದೀರಾ.
ನಾನ್ ಹೇಳಿರ್ಲಿಲ್ವಾ?
ಹಾ, ಇದು ಹೀಗೇನೆ ನಡೀತಾ ಇದ್ರೆ ನಾವು ಆದಷ್ಟು ಬೇಗ ಶ್ರೀಮಂತರಾಗಬಹುದು.
ಮಾಯಾ ತನ್ನ ಬ್ಯೂಟಿ ಪಾರ್ಲರ್ ಕೆಲ್ಸನ ಮುಂದುವರ್ಸಿದ್ಲು. ಒಂದ್ ವರ್ಷದ ನಂತರ ಒಂದ್ ಅಂಗಡಿ ಖರೀದಿ ಮಾಡಿದ್ಲು. ಅದ್ರಲ್ಲವಳು ಬ್ಯೂಟಿ ಪಾರ್ಲರ್ ಓಪನ್ ಮಾಡಿದ್ಲು. ನೋಡ್ತಾ ನೋಡ್ತಾ ಮಾಯಾ ಮನೆ ಕೂಡ ದೊಡ್ಡದಾಯ್ತು.
ಸೀಮಾಳ ಮದುವೆಯ ಸಮಯದಲ್ಲಿ ಅವಳ ಅಣ್ಣ ಉಡುಗೊರೆಯಾಗಿ ಒಂದು ಟೆಲಿಫೋನ್ನ ಅವಳಿಗೆ ಕೊಟ್ಟಿದ್ದ. ಫೋನ್ ನೋಡಿ ಸೀಮಾ ಬಹಳ ಖುಷಿ ಪಟ್ಲು. ಮೊದ್ಮೊದ್ಲು ಅವಳು ಅವ್ರ ಅಮ್ಮ, ಅಪ್ಪ ಮತ್ತು ಅಣ್ಣನ್ ಜೊತೆ ಪ್ರತಿದಿನ ಮಾತಾಡ್ತಾ ಇದ್ಲು.
ಹಾ ಅಮ್ಮ, ನಾನ್ ಚೆನ್ನಾಗಿದ್ದೀನಿ. ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ.
ಆದ್ರೆ ಸ್ವಲ್ಪ ದಿನಗಳ ಬಳಿಕ ಸೀಮಾ ಅವಳ ಫೋನಿಂದ ಅವಳ ಫೋಟೋ, ಅಂದ್ರೆ ಅವಳು ತನ್ನಗೆ ತಾನೇ ಸೆಲ್ಫಿಯನ್ನ ತೆಗೆದ್ಕೊಳಕ್ ಶುರು ಮಾಡಿದ್ಲು. ಅವಳ ಫೋಟೋನ ಅವಳು ಬಗೆ ಬಗೆಯಾಗಿ ತೆಗೆದ್ಕೊಳ್ಳೋದ್ರಲ್ಲಿ ಅವಳಿಗೆ ಬಹಳ ಸಂತೋಷ ಸಿಗ್ತಾ ಇತ್ತು.
ಈ ಫೋಟೋನ ಇಲ್ಲಿ ಕುತ್ಕೊಂಡು ತೆಗಿತೀನಿ. ವಾವ್, ನಾನು ಎಷ್ಟು ಸುಂದರವಾಗಿ ಕಾಣ್ತೀನಿ. ಇನ್ನೊಂದು ಫೋಟೋ ರೂಮ್ ಒಳಗಡೆ ತೆಗಿತೀನಿ.
ಫೋಟೋ ತೆಗೆಯುವಾಗ ಅವಳ ಇಡೀ ಗಮನ ಫೋನ್ನ ಕ್ಯಾಮರಾದ ಮೇಲೆ ಇರ್ತಾ ಇತ್ತು. ಕೆಳಗಡೆ ಬಿದ್ದ ಸೋಪಿನ ಮೇಲೆ ಅವಳ ಗಮನ ಬೀಳಲೇ ಇಲ್ಲ. ತಕ್ಷಣ ಅವಳು ಸೋಪಿನ ಮೇಲೆ ಕಾಲಿಟ್ಟು ಬಿದ್ಲು.
ನಾನಂತೂ ಬಿದ್ಬಿಟ್ಟೆ. ನನ್ ಬಟ್ಟೆ ಎಲ್ಲ ಬದಲಾಯಿಸಿ ಮತ್ತೆ ಫೋಟೋ ತೆಗಿತೀನಿ.
ಸೀಮಾಳಿಗೆ ಈಗ ಸೆಲ್ಫಿ ತಗೊಳ್ಳೋದು ಒಂದು ಹವ್ಯಾಸ ಆಗೋಯ್ತು. ಸೀಮಾ ಈಗ ಮನೆಯ ಇತರೆ ಕೆಲಸಗಳನ್ನ ಬಿಟ್ಟು ಬರೀ ಸೆಲ್ಫಿ ತೆಕ್ಕೊಳ್ಳೋದ್ರಲ್ಲೇ ಅವಳ ಇಡೀ ಸಮಯನ ಕಳೀತಾ ಇದ್ಲು.
ಅಯ್ಯೋ ಸೊಸೆ, ಕೋಣೆಯಲ್ಲೇನೋ ಸುಟ್ಟೋಗಿರೋ ವಾಸನೆ ಬರ್ತಾ ಇದೆಯಲ್ಲ. ಅಯ್ಯೋ, ಬೇಳೆ ಎಲ್ಲ ಸುಟ್ಟು ಹೋಗಿದೆ. ಆದ್ರೆ ಸೊಸೆ ಎಲ್ಲಿ ಹೋದ್ಲು?
ಸೀಮಾ ಬರೀ ಫೋಟೋ ಮತ್ತು ಸೆಲ್ಫಿಗಳನ್ನ ತೆಕ್ಕೊಳ್ಳೋದ್ರಲ್ಲಿ ಎಷ್ಟು ವ್ಯಸ್ತವಾಗಿರ್ತಾ ಇದ್ಲು ಅಂದ್ರೆ, ಈಗ ಅವಳು ಬಹಳ ಬೇಜವಾಬ್ದಾರಿ ಹುಡುಗಿಯಾಗಿದ್ಲು.
ಸೀಮಾ, ನನ್ನ ಕುರ್ತಾ ಎಲ್ಲಿದೆ?
ಅದನ್ನಂತೂ ನಾನು ಆಗ್ಲೇ ಒಗ್ದಾಕಿದ್ದೀನ್ರಿ, ಆದ್ರೆ ಒಣಗಾಕಕ್ ಮಾತ್ರ ಮರ್ತೋಗ್ಬಿಟ್ಟೆ. ಅಯ್ಯೋ, ಈಗೇನ್ ಮಾಡ್ಲಿ?
ಸೀಮಾಳ ಅತ್ತೆ ಮತ್ತು ಅವಳ ಪತಿ ಇವಳ ಸೆಲ್ಫಿ ತೆಗೆದುಕೊಳ್ಳುವ ಅಭ್ಯಾಸದಿಂದ ಬಹಳವಾಗಿ ಕಂಗೆಟ್ಟು ಹೋಗಿದ್ರು.
ಸೊಸೆ ಇದೇ ಥರ ಯಾವಾಗ್ಲೂ ಫೋಟೋ ಹಿಡಿತಾ ಇದ್ರೆ ಮನೆ ಕೆಲ್ಸ ಎಲ್ಲ ಯಾವಾಗ ಹೇಗ್ ಮಾಡ್ತಾಳೋ ಗೊತ್ತಿಲ್ಲ. ನೀನು ಮನೆ ಕೆಲ್ಸಗಳ ಬಗ್ಗೆ ಯಾವಾಗ ಗಮನ ಕೊಡ್ತೀಯಾ?
ನಾನು ಸೀಮಾಗೆ ಅರ್ಥ ಮಾಡಿಸ್ತೀನಿ ಅಮ್ಮ.
ಸೀಮಾಳ ಗಂಡ ಕೂಡ ಅವಳಿಗೆ ಅರ್ಥ ಮಾಡ್ಸೋದಿಕ್ಕೆ ಪ್ರಯತ್ನ ಪಟ್ಟ. ಆದ್ರೆ ಸೀಮಾಳ ಅಭ್ಯಾಸ ಬದ್ಲಾಗ್ಲೇ ಇಲ್ಲ.
ಮನೇಲ್ ನಾನ್ ಎಲ್ಲಾ ಜಾಗದಲ್ಲೂ ಕೂಡ ಎಲ್ರ ಜೊತೆಲೂ ಫೋಟೋ ತಗೊಂಡಿದ್ದೀನಿ. ಈಗ ನಾನೇನ್ ಮಾಡೋದು? ಯಾಕೆ ನಾನು ಯಾವ್ದಾದ್ರೂ ಪ್ರಾಣಿ ಜೊತೆ, ಅಂದ್ರೆ ಯಾವ್ದಾದ್ರೂ ಬೆಕ್ಕು ಅಥವಾ ನಾಯಿ ಜೊತೆ ಫೋಟೋ ಹಿಡಿಬಾರ್ದು?
ಸೀಮಾ ಮನೆಯಿಂದ ಹೊರಗಡೆ ಬಂದ್ಲು. ಅಲ್ಲೇ ಇದ್ದ ಒಂದು ನಾಯಿ ಜೊತೆ ಅವಳು ಸೆಲ್ಫಿ ತೆಗೆದುಕೊಳ್ಳೋದಿಕ್ಕೆ ಮುಂದಾದ್ಲು. ಅವಳು ನಾಯಿ ಪಕ್ಕ ಕೂತು ಸೆಲ್ಫಿ ತೆಕ್ಕೊಳ್ಳೋದಿಕ್ಕೆ ಮುಂದಾದ ತಕ್ಷಣ ನಾಯಿ ಅವಳನ್ನ ತಕ್ಷಣವಾಗಿ ಕಚ್ಚಿಬಿಡ್ತು.
ಅಯ್ಯೋ ದೇವ್ರೇ, ಕಾಪಾಡಿ ನನ್ನನ್ನ, ಈ ನಾಯಿಂದ ಯಾರಾದ್ರೂ ಕಾಪಾಡಿ.
ಫೋಟೋ ತೆಗೆಯೋ ಮಾತಿರ್ಲಿ, ಸೀಮಾ ಅವಳ ಮೊಬೈಲ್ ಫೋನ್ನ ಕೂಡ ಅಲ್ಲೇ ಬಿಟ್ಟು ಓಡೋದಕ್ಕೆ ಶುರು ಮಾಡಿದ್ಲು. ಸೀಮಾಳ ಸೆಲ್ಫಿ ತಗೊಳ್ಳೋ ಅಭ್ಯಾಸ ಅವಳನ್ನ ಅಪಾಯಕ್ಕೆ ದೂಡಿತ್ತು. ನಾಯಿ ಕಚ್ಚಿದ್ರಿಂದ ಅವಳಿಗೆ ಇಂಜೆಕ್ಷನ್ನ ಕೊಡಿಸ್ಬೇಕಾಗಿತ್ತು ಮತ್ತು ಅವಳ ಫೋನ್ ಕೂಡ ಅದೇ ಜಾಗದಲ್ಲಿ ಬಿದ್ದು ಒಡೆದು ಹೋಗಿತ್ತು. ಈ ಕಥೆಯಿಂದ ನಮ್ಗೆ ತಿಳಿಯೋದೇನಪ್ಪಾ ಅಂದ್ರೆ, ಯಾವುದೇ ವಸ್ತುವಿನ ಮೇಲಿನ ಅತಿ ಪ್ರೀತಿ ಬಹಳ ಕೆಟ್ಟದ್ದು ಅಂತ. ಯಾವುದೇ ವಸ್ತು ಮೇಲಿನ ಅಗತ್ಯಕ್ಕಿಂತ ಹೆಚ್ಚು ಪ್ರೀತಿ ನಮ್ಮನ್ನ ಅಪಾಯಕ್ಕೆ ದೂಡುತ್ತೆ ಅಂತ.
ಈ ಕತೆ ಪಿಲ್ಲೈ ಪ್ರೈವೇಟ್ ಹಾಸ್ಪಿಟಲ್ದು. ಈ ಹಾಸ್ಪಿಟಲ್ನ ಹೆಡ್ ಡಾಕ್ಟರ್ ಆಗಿದ್ರು ಡಾಕ್ಟರ್ RR Pillai. ಒಂದು ರಾತ್ರಿ ಇಲ್ಲಿಗೆ ಒಂದು ಆಕ್ಸಿಡೆಂಟ್ ಕೇಸ್ ಬಂತು. ಅದನ್ನ ನೋಡಿ ಡಾಕ್ಟರ್ RR Pillai ಹೆದರ್ಕೊಂಡ್ರು.
ಬೇಗ ಇವ್ರನ್ನ ICU ಕರ್ಕೊಂಡೋಗಿ, ಬೇಗ ಕರ್ಕೊಂಡೋಗಿ.
ಆದ್ರೆ ಇಲ್ಲಿವರೆಗೂ ಇವ್ರು ಯಾರು ಅಂತ ಗೊತ್ತಾಗಿಲ್ವಲ್ಲ ಸರ್? ಪೊಲೀಸ್ ಇನ್ನೇನ್ ಬರ್ತಾರೆ.
ಅದೇನೇ ಆಗ್ಲಿ, ಮೊದಲು ಇವ್ರನ್ನ ಒಳಗ್ ಕರ್ಕೊಂಡೋಗಿ. ಇವ್ರ ಪರಿಸ್ಥಿತಿ ಗಂಭೀರವಾಗಿದೆ. ನಾವ್ ಈಗ್ಲೇ ಇವ್ರಿಗೆ ಆಪರೇಷನ್ ಮಾಡಬೇಕು.
ಆದ್ರೆ ಇವ್ರ ಫ್ಯಾಮಿಲಿ ಅಪ್ಪಣೆ ಇಲ್ದೇನಾ?
ಈ ಆಪರೇಷನ್ ಫಾರ್ಮ್ನ ನಾನೇ ಸೈನ್ ಮಾಡ್ತೀನಿ.
ಇವ್ರೇನಾದ್ರೂ ನಿಮ್ ನೆಂಟ್ರಾ ಸರ್, ಅಥವಾ ಪರಿಚಯದವ್ರಾ?
ಇಲ್ಲ, ಆದ್ರೆ ಈ ವ್ಯಕ್ತಿ ನನಗೆ ಗೊತ್ತು. ನೀನ್ ಬೇಗ ಆಪರೇಷನ್ ಥಿಯೇಟರ್ ಕರ್ಕೊಂಡೋಗು.
ಹೆಡ್ ಡಾಕ್ಟರ್ ಹೇಳಿದ್ರು ಅಂತ ನರ್ಸ್ ಎಲ್ಲ ತಯಾರಿ ಮಾಡ್ಕೊಂಡಿದ್ರು. ಆಮೇಲೆ ಡಾಕ್ಟರ್ RR Pillai operation ಮಾಡೋದಿಕ್ಕೆ ಸಿದ್ಧ ಮಾಡ್ಕೊಂಡ್ರು. ಆಪರೇಷನ್ ತುಂಬಾ ಹೊತ್ತು ನಡೀತು. ಇವತ್ತು ಆಪರೇಷನ್ ಮಾಡುವಾಗ ಡಾಕ್ಟರ್ RR Pillai ತಲೆ ಕೆಡಿಸ್ಕೊಂಡಿದ್ರು.
ಸರ್, ಏನಾದರೂ ತೊಂದ್ರೆನಾ? ನೀವು ಇವ್ರಿಗೆ ಪರ್ಸನಲ್ ಆಗಿ ಗೊತ್ತಾ? ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ಆದ್ರೆ ನನಗಂತೂ ಇವ್ರ ಪ್ರಾಣ ತುಂಬಾ ಮುಖ್ಯ.
ಯಾವಾಗ ಆಪರೇಷನ್ ಮುಗೀತೋ ಡಾಕ್ಟರ್ RR ಪಿಲ್ಲೈಗೆ ಜೀವ ಬಂದ ಹಾಗಾಯ್ತು. ಹಾಸ್ಪಿಟಲ್ ಸ್ಟಾಫ್ಸು ತಲೆ ಕೆಡಿಸ್ಕೊಂಡಿದ್ರು, ವಿಷಯ ಏನು ಅಂತ. ನಾನ್ ಯಾವತ್ತೂ ಡಾಕ್ಟರ್ ಪಿಲ್ಲೈ ಅವರು ಇಷ್ಟು ತಲೆ ಕೆಡಿಸ್ಕೊಂಡಿರೋದನ್ನ ನೋಡಿಲ್ಲ.
ನಾನು ಕೂಡ ನೋಡಿಲ್ಲ.
ಆ ಪೇಷಂಟ್ ಏನಾದ್ರೂ ಅವ್ರಿಗೆ ಪರಿಚಯದವ್ರಾ?
ಗೊತ್ತಿಲ್ಲ, ಆದ್ರೆ ಸರ್ ಹೇಳಿದ್ರು ಈ ವ್ಯಕ್ತಿ ನನಗೆ ಗೊತ್ತೋ ಗೊತ್ತಿಲ್ವೋ, ಆದ್ರೆ ಎಲ್ಲ ಪೇಷಂಟ್ಗಳ ಜೀವ ಅವ್ರಿಗೆ ತುಂಬಾ ಮುಖ್ಯ ಅಂತೆ.
ಇದು ವಿಚಿತ್ರವಾಗಿದೆಯಲ್ಲ. ಈ ಎಲ್ಲಾ ವಿಷಯ ಹಾಸ್ಪಿಟಲ್ ಸ್ಟಾಫ್ಗೆ ಅರ್ಥನೇ ಆಗ್ಲಿಲ್ಲ. ಆಪರೇಷನ್ ಆಗಿ ಸ್ವಲ್ಪ ಹೊತ್ತಾದ್ಮೇಲೆ ಡಾಕ್ಟರ್ RR Pillai ತಮ್ಮ ಕ್ಯಾಬಿನಲ್ಲಿದ್ರು. ಆಗ ನರ್ಸ್ ಅಲ್ಲಿಗ್ ಬರ್ತಾರೆ. ಸರ್, ನಾವ್ ಆಪರೇಷನ್ ಏನೋ ಮಾಡಿದ್ವಿ, ಆದ್ರೆ ಆ ಆಪರೇಷನ್ ಬಿಲ್ಲನ್ನ ಯಾರಿಗೆ ಕೊಡ್ಬೇಕು?
ಬಿಲ್ ನಾನೇ ಕಟ್ತೀನಿ.
ಆಯ್ತು ಸರ್. ನರ್ಸ್ ಹೊರಗಡೆ ಹೊರಟೋಗ್ತಾರೆ. ಆ ನರ್ಸಿಗೆ ಹೊರಗಡೆ ಡಾಕ್ಟರ್ ಮುಕುಂದ್ ಕಾಣಿಸ್ತಾರೆ.
ಈಗೇನಾಯ್ತು? ಯಾಕಿಷ್ಟು ಆಳವಾದ ಯೋಚನೆಯಲ್ಲಿದ್ಯಾ?
ಡಾಕ್ಟರ್ ಪಿಲ್ಲೈ ಹೇಳಿದ್ರು ಆ ಪೇಷಂಟ್ ಬಿಲ್ಲನ್ನ ಅವರೇ ಕಟ್ತಾರೆ ಅಂತ. ನನಗ್ ಅರ್ಥನೇ ಆಗ್ತಾ ಇಲ್ಲ. ಆ ಪೇಷಂಟ್ ಅವರು ಗೊತ್ತೇ ಇಲ್ಲ, ಸಂಬಂಧ ಇಲ್ಲ ಅಂದ್ಮೇಲೆ ಆ ಪೇಷಂಟ್ ಬಿಲ್ಲನ್ನ ಡಾಕ್ಟರ್ ಯಾಕೆ ಕಟ್ಬೇಕು ಅಂತ.
ಇದಂತೂ ನನಗೂ ಅರ್ಥ ಆಗ್ತಿಲ್ಲ. ಆದ್ರೆ ನೀನ್ ಜಾಸ್ತಿ ತಲೆ ಕೆಡಿಸ್ಕೋಬೇಡ. ಆ ಪೇಷಂಟ್ಗೆ ಪ್ರಜ್ಞೆ ಬಂದಾದ್ಮೇಲೆ ನಮ್ಗೆಲ್ಲ ವಿಷಯನೂ ಅರ್ಥ ಆಗುತ್ತೆ.
ಸರಿ ಡಾಕ್ಟರ್. ಅವತ್ತು ರಾತ್ರಿಯಿಂದ ಡಾಕ್ಟರ್ RR Pillai ಎಷ್ಟೋ ಸಲ ಆ ಪೇಷಂಟ್ ರೂಮ್ಗೆ ಹೋಗಿ ಬರ್ತಾ ಇದ್ರು.
ಇನ್ನ ಪ್ರಜ್ಞೆ ಬಂದಿಲ್ವಾ? ಸರ್, ನಾವು ಪ್ರಜ್ಞೆ ತಪ್ಪೋ ಇಂಜೆಕ್ಷನ್ ಕೊಟ್ಟಿದ್ದೀವಿ. ಅದರಿಂದ ಹೆಚ್ಚು ಕಡಿಮೆ 24 ಗಂಟೆ ಪ್ರಜ್ಞೆ ಬರೋದೇ ಇಲ್ಲ. ನನಗೆ ಗೊತ್ತಿದೆ.
ಡಾಕ್ಟರ್ RR Pillai ಅಲ್ಲಿಂದ ಹೊರಟೋಗ್ತಾರೆ.
ಏನೋ ವಿಷಯ ಇದೆ. ಈ ವ್ಯಕ್ತಿ RR ಪಿಳ್ಳೆಗೆ ತುಂಬಾ ಇಂಪಾರ್ಟೆಂಟ್ ಅನ್ಸುತ್ತೆ. ಇಲ್ಲಾಂದ್ರೆ ಇಷ್ಟು ಸಾರಿ ಇವ್ರ ಆರೋಗ್ಯನ ವಿಚಾರಿಸೋದಕ್ಕೆ ಬರೋದಿಲ್ಲ.
24 ಗಂಟೆ ಕಳ್ದು ಹೋಗಿತ್ತು. ಡಾಕ್ಟರ್ RR Pillai ಆ ಪೇಷಂಟ್ನ ನೋಡೋದಿಕ್ಕೆ ಎಷ್ಟೋ ಸಲ ಬಂದಿದ್ರು. ಆಮೇಲೆ ಇದ್ದಕ್ಕಿದ್ದ ಹಾಗೆ ಆ ಪೇಷಂಟ್ಗೆ ಪ್ರಜ್ಞೆ ಬರುತ್ತೆ. ನರ್ಸ್ ಈ ವಿಷಯ ಡಾಕ್ಟರ್ಗೆ ಹೇಳೋದಿಕ್ಕೆ ಡಾಕ್ಟರ್ ಕ್ಯಾಬಿನ್ಗೆ ಹೋಗ್ತಾಳೆ. ಡಾಕ್ಟರ್, ಆ ಪೇಷಂಟ್ಗೆ ಪ್ರಜ್ಞೆ ಬಂದಿದೆ.
ನಿಜವಾಗ್ಲೂ?
ಡಾಕ್ಟರ್ ಪಿಲ್ಲೈ ಓಡ್ಕೊಂಡು ಆ ಪೇಷಂಟ್ ರೂಮ್ಗೆ ಹೋಗ್ತಾರೆ. ಅವ್ನ್ ಹುಷಾರಾಗಿರೋದನ್ನ ನೋಡಿ ಆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋತಾರೆ.
ನರ್ಸ್, ನೀವು ಹೇಳಿದ್ರಿ ನನ್ನ ಆಪರೇಷನ್ ಆಗಿದೆ ಅಂತ. ನಾನು ಎಷ್ಟು ಹಣ ಜಮೆ ಮಾಡಬೇಕು?
ನಿಮ್ಮ ಬಿಲ್ಲನ್ನ ಆಲ್ರೆಡಿ ಕಟ್ಟಾಗಿದೆ.
ಯಾರು ಕಟ್ಟಿದ್ದು? ನಾನು. ನೀವಾ? ನಿಮಗೆ ನಾನು ಯಾರಂತ ಗೊತ್ತಾ? ಬಹುಶಃ ನೀವು ನನ್ನ ಕಂಡಿಡ್ದಿಲ್ಲ ಅನ್ಸುತ್ತೆ. ಇಲ್ಲ, ನಾವು ಯಾವತ್ತಾದ್ರೂ ಭೇಟಿಯಾಗಿದ್ದೀವಾ? ಹಾ, ಖಂಡಿತ. ಇವತ್ತಿಂದ 10 ವರ್ಷದಿಂದ ನಾನು ನನ್ನ ಕುಟುಂಬದವ್ರ ಜೊತೆ ಟ್ರೆಕ್ಕಿಂಗ್ ಹೋಗೋದಕ್ಕೆ ಕಾಡ್ಗೋಗಿದ್ದೆ. ನಾವು ರಾತ್ರಿಯ ಕತ್ಲಲ್ಲಿ ಕಾಡಿನ ರಸ್ತೆಯಲ್ಲಿ ಹೋಗ್ತಾ ಇದ್ವಿ. ಆಗ ಇದ್ದಕ್ಕಿದ್ದಂಗೆ ನಮ್ಮ ಕಾರ್ ನಿಂತೋಯ್ತು. ನಾನು ಕಾರ್ನ ಸ್ಟಾರ್ಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ದೆ. ನನ್ನ ಕುಟುಂಬದವರೆಲ್ಲ ಹೊರಗೆ ಬಂದು ನಿಂತಿದ್ರು. ಇದ್ದಕ್ಕಿದ್ದಂಗೆ ಅಲ್ಲಿ ತೋಳಗಳ ಗುಂಪು ಬಂತು.
ಅಪ್ಪ!
ಆ ತೋಳಗಳು ನಮ್ಮೇಲೆ ದಾಳಿ ಮಾಡೋದಕ್ಕೆ ನೋಡ್ತಿತ್ತು. ನಾವೆಲ್ಲ ಹೆದರ್ಕೊಂಡಿದ್ವಿ. ನಾನು ನನ್ನ ಕುಟುಂಬನ ಕಾಪಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ದೆ. ಆದ್ರೆ ಆ ತೋಳಗಳಿಗೆ ನನಗಿಂತ ಜಾಸ್ತಿ ಶಕ್ತಿ ಇತ್ತು. ಆಗ ಆ ತೋಳಗಳು ನನ್ನ ಮೇಲೆ ದಾಳಿ ಮಾಡ್ತು. ಆಗ ಭಗವಂತನ ಇಚ್ಛೆಯಂತೆ ನೀವು ಎಲ್ಲಿಂದ ಬಂದ್ರೋ ಗೊತ್ತಿಲ್ಲ, ನಿಮ್ಮ ಕೈಯಲ್ಲಿ ಒಂದು ಪಂಜ ಇತ್ತು. ನೀವು ಬೆಂಕಿ ತೋರಿಸಿ ಎದುರಿಸಿ ಆ ತೋಳಗಳನ್ನ ಓಡಿಸ್ಬಿಟ್ರಿ. ಹೆದರ್ಕೋಬಿಡಿ, ಅದೆಲ್ಲ ಹೊರಟೋಯ್ತು.
Thank you, thank you so much.
ನೀವು ಕಾಡಿನ ಮಧ್ಯೆ ಗಾಡಿಯಿಂದ ಯಾಕೆ ಇಳಿದ್ರಿ? ನಮ್ ಗಾಡಿ ಆಫ್ ಆಗೋಯ್ತು. ನೀವೇನಾದ್ರೂ ಸಮಯಕ್ಕೆ ಸರಿಯಾಗಿ ಬಂದಿಲ್ಲ ಅಂದ್ರೆ ಆ ತೋಳಗಳು ನಮ್ಮನ್ನ ಸಾಯಿಸ್ಬಿಡ್ತಿತ್ತು. ನೀವು ನಮ್ಗೆ ಭಗವಂತ. ನನ್ನನ್ನು ಆ ಭಗವಂತನೇ ಸಮಯಕ್ಕೆ ಸರಿಯಾಗಿ ಇಲ್ಲಿ ಕಳ್ಸಿರೋದು ನಿಮ್ಮನ್ನ ಕಾಪಾಡೋದಕ್ಕೆ. ಧನ್ಯವಾದ ದೇವ್ರಿಗೆ ಹೇಳಿ. ಮತ್ತೆ ನೀವೇ ನನ್ನ ಗಾಡಿನ ಸರಿ ಮಾಡಿದ್ರಿ. ನಾನು ಆ ಸಮಯದಲ್ಲಿ ನಿಮ್ಗೆ ಹಣ ಕೊಡೋದಕ್ಕೆ ಪ್ರಯತ್ನ ಮಾಡಿದೆ, ಆದ್ರೆ ನೀವು ದುಡ್ಡು ತಗೊಳ್ಳೋದಕ್ಕೆ ಒಪ್ಕೊಳ್ಳೇ ಇಲ್ಲ. ಮತ್ತೆ ನೀವು ನನ್ಗೆ ಹೇಳಿದ್ರಿ, ಇನ್ನೊಬ್ಬರಿಗೆ ಸಹಾಯ ಮಾಡಿದ್ದಕ್ಕೆ ಬದಲಿಗೆ ದುಡ್ಡನ್ನ ಯಾರಾದ್ರೂ ತಗೊಂತಾರಾ? ಇದು ಮನುಷ್ಯತ್ವ ಅಣ್ಣ. ಆ ರಾತ್ರಿ ಆ ಕಾಡಲ್ಲಿ ನನ್ನ ಕುಟುಂಬದವ್ರಿಗೆ ಜೀವದಾನ ಕೊಟ್ರಿ. ಆದ್ರೆ ಇವತ್ತು ನೀವು ನನಗೆ ಜೀವದಾನ ಕೊಟ್ಟಿದ್ದೀರಾ. ಜೀವ ಕಾಪಾಡೋದು ನಿಮ್ಮ ಕರ್ತವ್ಯ. ನಿಮ್ಮ ಋಣವನ್ನ ನಾನು ಹೇಗೆ ತೀರಿಸ್ಲಿ? ನಿಮ್ಗೆ ಯಾವುದೇ ಋಣ ಇಲ್ಲ. ನೀವೇ ತಾನೇ ಹೇಳಿದ್ರಿ ಯಾರಿಗಾದ್ರೂ ಸಹಾಯ ಮಾಡೋದಕ್ಕೆ ಬದಲಾಗಿ ದುಡ್ಡನ್ನ ಯಾರು ತಗೋತಾರೆ? ಇದಂತೂ ಮನುಷ್ಯತ್ವ ಅಲ್ವಾ?
Doctor RR Pillai ನಗ್ತಾ ಅಲ್ಲಿಂದ ಹೊರಟೋಗ್ತಾರೆ. ನರ್ಸ್, ಡಾಕ್ಟರ್ ಮುಕುಂದ್ ಮತ್ತೆ ಆ ಪೇಷಂಟ್ ಎಲ್ಲರೂ ಕನ್ಫ್ಯೂಸಲ್ಲೇ ಇದ್ರು. ಬಹುಶಃ ಇದನ್ನೇ ನಿಯತ್ತಿನ ಚಕ್ರ ಅಂತ ಹೇಳೋದು. ಯಾರು ಯಾರಿಗೂ ಸಾಲನೂ ಕೊಟ್ಟಿಲ್ಲ, ಉಪಕಾರನೂ ಮಾಡಿಲ್ಲ.